ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ವೀರಭೋಗ ವಸಂತರಾಯರು ಯಾವಾಗ ಹುಟ್ಟು ಬರ್ತಾರೆ ನಿಖರವಾಗಿ ಹೇಳಿ. ಒಬ್ಬೊಬ್ಬರು ಒಂದೊಂದು ಹೇಳ್ತಿದ್ದಾರೆ.
ಉದ್ಭವಿಸಿ ಬರ್ತೀನಿ ಅಂತ ಹೇಳಿದ್ದಾರೆ ಹೊರತು ಯಾವುದೋ ತಂದೆ ತಾಯಿಯ ಒಂದು ಅಂಶಗಳಿಂದ ನಾನು ಹುಟ್ಟು ಬರ್ತೀನಿ ಅಂತಕ್ಕಂಥ ಉಲ್ಲೇಖ ಎಲ್ಲೂ ಇಲ್ಲ.
ಈಗಾಗಲೇ ಹುಟ್ಟಿದ್ದಾರೆ ಅವರು, ಇಷ್ಟು ವರ್ಷ ಆಗಿದ್ದಾರೆ, ಇಷ್ಟು ವರ್ಷ ಆಗಿದೆ ಅವರಿಗೆ, ನಾನು ನೋಡಿದ್ದೀನಿ, ನಾನು ಮಾತಾಡಿದ್ದೀನಿ ಅಂತೆಲ್ಲ ಹೇಳ್ತಿದ್ದಾರೆ.
ವೀರಭೋಗ ವಸಂತರಾಯನ ಅವತಾರದ ಬರ್ ಬರ್ತಕ್ಕಂಥ ವ್ಯಕ್ತಿ ನನ್ನ ಮಗನೇ ಅಂತ ಹೇಳ್ಕೊಂಡು ಹೊರಟಿರೋರು ಇದ್ದಾರೆ. ಐನೂರು ನಾನ್ನೂರೈವತ್ತು ಐನೂರು ವರ್ಷಗಳ ಹಿಂದೆಯೇ ಈ ಥರದ ಭಯಂಕರ ಪ್ರವಾಹಗಳನ್ನು ನೀವು ನೋಡ್ತೀರಿ ಅಂತ ಅಡ್ವಾನ್ಸ್ ಆಗಿ ಅವರು ಬರೆದಿಟ್ರು.
ವೀಕ್ಷಕರೇ, ಸಕಲಕಲಾವಲ್ಲಭರು ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಕಾಲಜ್ಞಾನ ಎಪಿಸೋಡಲ್ಲಿ ನಿಮ್ಮ ಪ್ರಶ್ನೆ ನನ್ನ ಧ್ವನಿ ಕೆ ಗುರುದೇವ್ ಸರ್ ಅವರ ಉತ್ತರ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ವೀಕ್ಷಕರೇ, ಈಗ ಕೆಲವು ಪ್ರಶ್ನೆಗಳಿಗೆ ನಮಗೆ ಪದೇ ಪದೇ ಒಂದು ಸಂಶಯಗಳು ಬರ್ತಾ ಇರುತ್ತೆ, ಸಮಾಧಾನ ಆಗಿರಲ್ಲ. ಹಾಗೆ ಈಗ ಮತ್ತೆ ಕೆಲವರ ಒಂದು ಪ್ರಶ್ನೆ, ವೀರಭೋಗ ವಸಂತರಾಯರು ಯಾವಾಗ ಹುಟ್ಟು ಬರ್ತಾರೆ ನಿಖರವಾಗಿ ಹೇಳಿ. ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ ಈಗಾಗಲೇ ಹುಟ್ಟಿದ್ದಾರೆ ಅವರು, ಇಷ್ಟು ವರ್ಷ ಆಗಿದ್ದಾರೆ, ಇಷ್ಟು ವರ್ಷ ಆಗಿದೆ ಅವರಿಗೆ, ನಾನು ನೋಡಿದ್ದೀನಿ, ನಾನು ಮಾತಾಡಿದ್ದೀನಿ ಅಂತೆಲ್ಲ ಹೇಳ್ತಿದ್ದಾರೆ. ಸರ್, ಈಗೆಲ್ಲ ಹೇಳ್ತಾ ಇದ್ದಾರಲ್ಲ, ಅದೇನು ಅವರು ನಿಖರವಾಗಿ ಹೇಳ್ತಾ ಇದ್ದಾರಾ, ಇಲ್ಲ ಅವರು ಒಂದು ಪ್ರಚಾರಕ್ಕೋಸ್ಕರ ಹೇಳ್ತಾ ಇದ್ದಾರಾ? ಇದು ಯಾವ ಥರ ನಾವು ಅರ್ಥ ಮಾಡ್ಕೋಬೇಕು? ಅವ್ರ ಜೀವ ಸಮಾಧಿ ಆಗಿರೋದು ಎದ್ದು ಬರ್ತಾರಾ, ಇಲ್ಲ ಮತ್ತೆ ಹುಟ್ಟು ಬರ್ತಾರಾ, ಯಾವ ರೀತಿ ಅನ್ನೋದು ಒಂದು ಒಂದಷ್ಟು ಗೊಂದಲಗಳು ಆಗ್ತಾ ಇದ್ದಾವೆ. ಇದಕ್ಕೊಂದು ಉತ್ತರ, ನಿಖರವಾದ ಉತ್ತರ ಏನಿರ್ಬೋದು ಅಂತ.
ಇದು ನಿಜವಾಗೂ ಅದ್ಭುತವಾದಂತಹ ಪ್ರಶ್ನೆ. ಆ ವಚನವನ್ನು ಯಾರು ಓದ್ಕೊಂಡಿರ್ತಾರೆ, ವಚನ ಯಾರ ತಲೆಗೆ ಹೋಗಿರ್ತದೆ ಅವ್ರಿಗೆ ಈ ಪ್ರಶ್ನೆ ಉದ್ಭವಿಸಲೇಬಾರದು. ಯಾಕೆಂದರೆ ಆ ವಚನವನ್ನು, ನಾಲ್ಕು ಸಾಲುಗಳ ಆ ವಚನವನ್ನು ಓದಿದಾಗ ಅದರ ಸ್ಪಷ್ಟತೆ ಅದರಲ್ಲೇ ಇದೆ. ನಂದನ ಆನಂದಕ್ಕೂ ಮಧ್ಯೆ ನೇ ಉದ್ಭವಿಂತುನು, ಉದ್ಭವ ಆಗಿ ಬರ್ತೀನಿ ಅಂತ ಹೇಳಿದ್ದಾರೆ.
ಉದ್ಭವ ಆಗ್ತಾರೆ ಅಂದರೆ ಶ್ರೀಕೃಷ್ಣ ಯಾವ ಥರ ಉದ್ಭವ ಆದರೂ ಆ ಥರ ಉದ್ಭವ ಆಗ್ತಾರೆ.
ಉದ್ಭವ ಆದರೂ ಆ ಥರ ಬರ್ತೀನಿ. ನಂದನ ಆನಂದಕ್ಕೂ ಮಧ್ಯೆ ನೇ ಉದ್ಭವಿಂತುನು ಕಾಶ್ಮೀರ ದೇಶಮುನ ನಮ್ಮಂಡಯ್ಯ ವಿಂಧ್ಯ ಪರ್ವತಮುಲ ವಿದ್ಯುಲೇ ನೇರ್ತುನು ನಂದಿ ಕ್ಷೇತ್ರಮುನ ಸ್ಥಿರಮುಗ ಅನಲುತುನು ಅಂತ ಹೇಳಿದ್ದಾರೆ. ಉದ್ಭವಿಸಿ ಬರ್ತೀನಿ ಅಂತ ಹೇಳಿದ್ದಾರೆ ಹೊರತು ಯಾವುದೋ ತಂದೆ ತಾಯಿಯ ಒಂದು ಅಂಶಗಳಿಂದ ನಾನು ಹುಟ್ಟು ಬರ್ತೀನಿ ಅಂತಕ್ಕಂಥ ಉಲ್ಲೇಖ ಎಲ್ಲೂ ಇಲ್ಲ. ವಿಂಧ್ಯ ಪರ್ವತಗಳಲ್ಲಿ ಋಷಿಮುನಿಗಳ ಹತ್ರ ವಿದ್ಯೆಯನ್ನು ಕಲಿತು ಬರ್ತೀನಿ ಅಂತಲೂ ಹೇಳಿದ್ದಾರೆ. ಇಲ್ಲಿ ಕಾಲಮಾನದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತವೆ ಅಂತ ಅನ್ನೋದಕ್ಕೂ ಕೂಡ ನಾವೇನೋ ಕಲ್ಪಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಅವರದೇ ವಚನದಲ್ಲಿ ಅವರೇ ಏನು ಬರೆದಿದ್ದಾರೆ ನೋಡಿ. ಪಂಚಾಂಗಮುನು ಪಂಚಾಂಗములు ಪನಿಕ ಮಾಲಿನ ಮೈಪೋವು, ಪಂಚಾಂಗಗಳು ಕೆಲಸಕ್ಕೆ ಬರೆದವು ಆಗೋಗ್ತವೆ. ನವಗ್ರಹಮುಲ ನಡಕ ಮಾರೇನು, ನವಗ್ರಹಗಳ ನಡತೆ ಬದಲಾವಣೆಯಾಗತ್ತೆ. ಕಾಲ ಋತುವುಲೆಲ್ಲ ತಲ್ಲ ಕ್ರಿಂದುಲೈಪೋವು, ಕಾಲ ಕಾಲಕ್ಕೆ ಆಗಬೇಕಾದಂಥ ಋತುಮಾನಗಳು ತಲೆ ಕೆಳಗಾಗತ್ತೆ.
ತಲೆ ಕೆಳಗ.
ಕಾಲ ವರ್ಷ ಮೂಲಕ ಪೋಯೇನಯ್ಯ, ಕಾಲಕ್ಕೆ ಕಾಲಕ್ಕೆ ಸುರಿಬೇಕಾದ ಮಳೆ ಹೋಗ್ಬಿಟ್ಟು ಅಕಾಲಿಕ ಮಳೆಗಳು ಸುರಿದು ಭಯಂಕರವಾದ ಪ್ರವಾಹಗಳು ಉತ್ಪಾತಗಳನ್ನು ನೀವು ಕಾಣ್ತೀರಿ ಅಂತ ಏನು ಅವರು ಬರೆದಿದ್ದಾರೆ ಈ ವಚನದಲ್ಲಿ, ಅದನ್ನು ವಿಶ್ವಮಟ್ಟದಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಉತ್ತರಾಖಂಡದಲ್ಲಿ ಆದಂತಹ ಮೊನ್ನೆಯ ಒಂದು ಇದಕ್ಕೆ ಭಯಂಕರವಾದಂತಹ ಅದು ಎಂಥದ್ದೇ ಹೊಡೆತಗಳು ಬಂದ್ರೂ ಕೊಚ್ಚಕ್ಕಾಗದೇ ಇರತಕ್ಕಂಥ ಕಟ್ಟಡಗಳು ನಾವು ಕಟ್ಟಿದ್ದೀವಿ ಅಂತ ಏನು ಅಂದ್ಕೊಂಡ್ರು ಅವೆಲ್ಲವೂ ಕೂಡ ಬೆಂಕಿ ಪಟ್ಟಣ ಬಿದ್ದೋದಂಗೆ ಬಿದ್ದೋದ್ವು. ಒಂದು ಊರಿಗೆ ಹಳ್ಳಿ ಹಳ್ಳಿನೇ ಊರು ಊರೇ ಕೊಚ್ಚಿ ಹೊರಟೋಯ್ತು.
ಅಂದರೆ ಈಗ ಒಂದು ಇಂಟರ್ನೆಟ್ ಬಂದ ಮೇಲಿಂದ ನಾವು ನೋಡದೇ ಇರೋವಂಥ ಬೀಭತ್ಸಗಳನ್ನ ನಾವು ಈ ವರ್ಷ ನೋಡ್ತಾ ಇದ್ದೀವಿ ಸರ್.
ಖಂಡಿತ ಖಂಡಿತ ನೋಡ್ತಾ ಇದ್ವಿ.
ಅಂದರೆ
ಅದಕ್ಕೆ ಅವರು ಸೂಚನೆಯನ್ನು ಕೊಟ್ಟರು. ಅದರಲ್ಲೇನೆ ಹೇಳಿದ್ರು, ನೇನಚ್ಚು ಕಾಲಮುನ, ನಾನು ಬರುವ ಕಾಲಕ್ಕೆ ಸಮುದ್ರ ಮುಲೆ ಪೊಂಗು, ಸಮುದ್ರಗಳು ಉಕ್ಕುತ್ತವೆ. ಪಲ್ಲೆ ಪಟ್ಣ ಮುಲೆನ್ನೋ ಮುನಿಗೇನಯ್ಯ, ಎಷ್ಟೋ ಪಟ್ಟಣಗಳು ಹಳ್ಳಿಗಳು ಮುಳುಗೋಗ್ತವೆ. ಧೂಮಕೇತುವುಲೆನ್ನೋ ಪುಟ್ಟೇನಯ್ಯ, ಎಷ್ಟೋ ಧೂಮಕೇತುಗಳು ಹುಟ್ಟುತ್ತವೆ. ಲೋಕಮಂತೆಯು ತಲ್ಲಡಿಲ್ಲೇನಯ್ಯ, ಲೋಕವೆಲ್ಲ ತಲ್ಲಣಗೊಳ್ಳುತ್ತೆ ಅಂತಾನೆ ಏನು ಬರೆದಿದ್ದಾರೆ. ಇದನ್ನು ಐದುನೂರು ನಾನ್ನೂರೈವತ್ತು ಐನೂರು ವರ್ಷಗಳ ಹಿಂದೆನೆ ಈ ಥರದ ಭಯಂಕರ ಪ್ರವಾಹಗಳನ್ನು ನೀವು ನೋಡ್ತೀರಿ ಅಂತ ಅಡ್ವಾನ್ಸ್ ಆಗಿ ಅವರು ಬರೆದಿಟ್ಟರು. ವಿಜ್ಞಾನಿಗಳು ಇವತ್ತು ಬರೀತಾ ಇದ್ದಾರೆ.
ನಾವು ವೀರಭೋಗ ವಸಂತರಾಯರನ್ನು ಮಾತಾಡ್ಸಿದೀವಿ ಅಂತಲೂ ಒಂದಷ್ಟು ಜನ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಇಷ್ಟು ವರ್ಷ ಆಗಿದೆ, ಈಗಾಗಲೇ ಹುಟ್ಟಿದ್ದಾರೆ ಅನ್ನೋದೆಲ್ಲ ಎಷ್ಟು ನಂಬಿಕೆಗೆ ಅರ್ಹ ಅವ್ರು ಹೇಳೋದು ಅಂತ.
ಹ್ಞೂ ಇದು ಭಾಳಷ್ಟು ನಾವು ಭಾಳಷ್ಟು ಚಾನಲ್ಗಳು ನಾವು ನೋಡಿಬಿಟ್ರೆ ಇತ್ತೀಚಿನ ದಿನಗಳಲ್ಲಂತೂ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ನಿರಂತರವಾಗಿ ಎಲ್ಲೇ ಚಾನಲ್ ಯಾವುದೇ ತೊಗೊಂಡ್ರೂ ಕಾಲಜ್ಞಾನ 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 ಅನ್ನೋದ್ರ ಬಗ್ಗೆನೇ ಬರ್ತಾ ಇದೆ. ಅದರಲ್ಲಿ ತಗೊಂಡಾಗ ಈ ಥರದ ಕೆಲವರು ಏನೇನೋ ಎಲ್ಲ ಹೇಳ್ತಾರೆ. ಕೆಲವರು ಇದ್ರ ಬಗ್ಗೆ ನಮ್ಮ ಒಂದು ಈ ಕಾಲಜ್ಞಾನದ ವಿಚಾರಗಳನ್ನು ಜನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ಕೊಂಬನ್ನಿ, ನೀವು ಬನ್ನಿ ನಮ್ಮ ಇದಕ್ಕೆ ಜಾಯಿನ್ ಆಗಿ ನೀವು ಇದನ್ನು ಪ್ರಚಾರ ಮಾಡಿರಿ ಅಂತ ಆಹ್ವಾನ ಮಾಡಿ ಕರೆದು ಒಂಥರ ಪ್ರಚಾರವನ್ನು ನೀವು ಹೇಳಿದ ಹಾಗೆ ಪ್ರಚಾರ ಪ್ರಿಯರಾಗಿ ಕೆಲಸ ಮಾಡ್ತೀರಾ ಅಂತ ಪ ಕಾಲಜ್ಞಾನದ ಪ್ರಚಾರಕರು ಕೂಡ ಉಟ್ಕೊಂಡ್ಬಿಟ್ಟಿದ್ದಾರೆ. ಇದು ಹೆಸರೇಳಕ್ಕೆ ಬೇಜಾರಾಗುತ್ತೆ. ಸತ್ಯವನ್ನು ಯಾರೂ ಕರೆಕ್ಟಾಗಿ ಹೇಳ್ತಾ ಇಲ್ಲ. ಹಾಗಾಗಿ ಕೆಲವು ಇವತ್ತು ನೋಡಿ ಬ್ರಹ್ಮೇಂದ್ರ ಸ್ವಾಮಿಗಳದ್ದು ನಮ್ಮ ಅಚ್ಯುತಾನಂದ ದಾಸರ ಕಾಲಜ್ಞಾನಗಳನ್ನ ಪಕ್ಕ ಪಕ್ಕದಲ್ಲಿ ಇಟ್ಕೊಂಡಾಗ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋದಕ್ಕೂ ಅಚ್ಯುತಾನಂದ ದಾಸರ ಕಾಲಜ್ಞಾನಕ್ಕೂ ಒಂದು ನಾಲ್ಕೈದು ಪರ್ಸೆಂಟ್ ಎಲ್ಲೋ ಡಿಫ್ರೆನ್ಸ್ ಬರ್ಬೋದು, ಬಿಟ್ಟರೆ ಕರೆಕ್ಟಾಗಿದೆ ಕರೆಕ್ಟಾಗಿದೆ. ಆದರೆ ನಾನು ಅವ್ರನ್ನ ನೋಡ್ಕೊಂಬಂದೆ, ನಾನು ಅವ್ರನ್ನ ಮಾತಾಡಿಸ್ಕೊಂಬಂದೆ, ಈಗ ವೀರಭೋಗ ವಸಂತರಾಯನ ಅವತಾರದ ಬರ್ ಬರ್ತಕ್ಕಂಥ ವ್ಯಕ್ತಿ ನನ್ನ ಮಗನೇ ಅಂತ ಹೇಳ್ಕೊಂಡು ಹೊರಟಿರೋರು ಇದ್ದಾರೆ. ಅದು ಆಗಿದೆ.
ಅಂದರೆ ಎಲ್ಲಿ ಪ್ರಚಾರ ಸಿಗುತ್ತೆ ಅಲ್ಲಿ ತಮ್ಮನ್ನು ತಾವು ತೋರಿಸ್ಕೊಂಡು ನಾವು ನಾನು ಹೇಳೋದೇ ಸತ್ಯ ಅನ್ನೋದನ್ನು ತುಂಬ ಜನ ಈಗ ಹೇಳ್ತಾ ಇದ್ದಾರೆ.
ಸತ್ಯ ಅದನ್ನು ಇದು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ
ಇದೇನು ಪುಸ್ತಕ ಇದೆ, ಸಂಪೂರ್ಣ ಚರಿತ್ರೆ ಸಾಂದ್ರ ಸಿಂಧು ವೇದ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿಯವರ ಒಂದು ವಚನಗಳನ್ನ ಅನುವಾದ ಮಾಡಿರೋ ಅಂಥ ಪುಸ್ತಕ. ಇದರಲ್ಲೇ ಬರೆದಿದ್ದಾರೆ, ಇನ್ನೂರ ಎಂಬತ್ತೇಳನೇ ಪುಟದಲ್ಲಿ ಬರೆದಿದ್ದಾರೆ. ಪರಾಭವ ನಾಮ ಸಂವತ್ಸರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಬಳಿ ವರಗಳನ್ನು ಪಡೆದು ವಿಂಧ್ಯ ಪರ್ವತಕ್ಕೆ ಹೋಗಿ ಅಲ್ಲಿನ ಋಷಿಗಳ ದರ್ಶನ ಮಾಡಿಕೊಂಡು ನಾನು ಸಮಾಧಿಯನ್ನು ಬಿಟ್ಟು ಯೋಗಿ ಸಂಭವನಾಗಿ ವಿಷ್ಣುವಿನ ಅಂಶದಲ್ಲಿ ಅಂಶದಿಂದ ಕಲ್ಕಿ ಅವತಾರವನ್ನು ಎತ್ತಿ ಪ್ರಮಾದಿ ನಾಮ ಸಂವತ್ಸರದಲ್ಲಿ ಎಂಟು ವರ್ಷದವನಾಗಿ ಕಾಣಿಸ್ತೀನಿ ಅಂತ ಹೇಳಿದ್ದಾರೆ. ಇದು ನಾವು ಕಂಡುಕೊಂಡಿರೋ ಅಂಥ ಒಂದು ಉತ್ತರ. ಇನ್ನು ಮಿಕ್ಕಿದ್ದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು.
ವಿವೇಚನೆಗೆ ಬಿಟ್ಟಿದ್ದು.
ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಪ್ರಶ್ನೆಯೊಂದಿಗೆ ಮತ್ತೆ ಹಾಜರಾಗೋಣ. ವಂದನೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.